ಇನ್ನು ಕೇರಳದ ವಯನಾಡು ಭಾಗದಲ್ಲಿ ಜೋರು ಮಳೆ ಆಗ್ತಾ ಇದೆ. ಇದರಿಂದಾಗಿ ಗುಂಡ್ಲುಪೇಟೆ ಹಾಗೂ ಕೇರಳದ ಸಂಪರ್ಕ ಕಂಪ್ಲೀಟ್ ಆಗಿ ಕಡಿತಗೊಂಡಿದೆ. ವಯನಾಡು ಬತ್ತೇರಿಗೆ ತೆರಳುವಂತಹ ರಸ್ತೆ ಮಾರ್ಗ ಕ್ಲೋಸ್ ಆಗಿರುವಂಥದ್ದು. ನೀರಿನ ಹರಿವು ಕೂಡ ಹೆಚ್ಚಾದಂತಹ ಪರಿಣಾಮ ಸಂಚಾರ ಕಂಪ್ಲೀಟ್ ಆಗಿ ಬಂದಾಗಿದೆ. ಕೇರಳದ ಮುತ್ತಂಗ ಚೆಕ್ ಪೋಸ್ಟ್ನಲ್ಲಿ ತಮಿಳುನಾಡು ಮೂಲಕ ಕೇರಳಕ್ಕೆ ತೆರಳಲು ಬದಲಿ ಮಾರ್ಗವನ್ನು ಕೂಡ ಅಲ್ಲಿ ಇರಿಸಲಾಗಿದೆ. ಸದ್ಯಕ್ಕೆ ಗುಂಡ್ಲುಪೇಟೆಯಿಂದ ವಯನಾಡು ಆಗಿರಬಹುದು, ಬತ್ತೇರಿ ಆಗಿರಬಹುದು ತೆರಳುವಂತಹ ರಸ್ತೆ ಸಂಚಾರ ಏನಿದೆ ಅದು ಕಂಪ್ಲೀಟ್ ಆಗಿ ಬಂದಾಗಿರುವಂಥದ್ದು. ಮಂಗಳವಾರ ಸಂಜೆ ಅಂದರೆ ಇವತ್ತು 5 ಗಂಟೆಯಿಂದಲೂ ಕೂಡ ಈ ಒಂದು ರಸ್ತೆಯನ್ನು ಬಂದ್ ಮಾಡಲಾಗಿದೆ. ಇನ್ನು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಒಂದು ಕಡೆ ಕೇರಳದ ಮಹಾಘೋರ ದುರಂತ, ಮತ್ತೊಂದು ಕಡೆ ಈ ಒಂದು ಕೇರಳ ಗಡಿ ಭಾಗ ಏನಿದೆ ಆ ಗಡಿ ಭಾಗದಲ್ಲೂ ಕೂಡ ಮಳೆಯ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ಹೀಗಾಗಿ ಈ ಗುಂಡ್ಲುಪೇಟೆ ಮತ್ತು ಕೇರಳ ರಸ್ತೆ ಸಂಪರ್ಕ ಏನಿದೆ ಅದು ಕಂಪ್ಲೀಟ್ ಆಗಿ ಕಡಿತಗೊಂಡಿರುವಂಥದ್ದು. ವಯನಾಡು ಮತ್ತು ಬತ್ತೇರಿಗೆ ತೆರಳುವಂತಹ ರಸ್ತೆ ಮಾರ್ಗ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ ಮುಂಜಾಗ್ರತಾ ಕ್ರಮವಾಗಿ. ಸದ್ಯಕ್ಕೆ ವಾಹನ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ವಾಹನಗಳನ್ನು ಇವತ್ತು ಸಂಜೆ 5 ಗಂಟೆಯಿಂದಲೇ ಅಲ್ಲಿ ಸ್ಥಗಿತ ಮಾಡಲಾಗಿರುವಂಥದ್ದು. ಹೀಗಾಗಿ ಕೇರಳಕ್ಕೆ ತೆರಳಿರುವಂಥವರ ಸಂಖ್ಯೆನೂ ಕೂಡ ಹೆಚ್ಚಾಗಿರುತ್ತೆ, ಕೇರಳದಿಂದ ರಾಜ್ಯಕ್ಕೆ ಬರೋರ ಸಂಖ್ಯೆನೂ ಕೂಡ ಇರುತ್ತೆ. ಹೀಗಾಗಿ ಪರ್ಯಾಯ ಮಾರ್ಗವನ್ನು ಕೂಡ ಕಂಡುಕೊಳ್ಳೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ.
ಟಿವಿಲೆಲ್ಲ ಬರ್ತೀನಿ ಬಿಡೋಣ, ನಾಪೋಣ ನಾನು.
ಇನ್ನು ಕೇರಳದ ವಯನಾಡಿನಲ್ಲಿ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಮರಾಜನಗರ ಜಿಲ್ಲಾಡಳಿತದಿಂದ ಸಹಾಯವಾಣಿಯನ್ನ ಆರಂಭಿಸಲಾಗಿದೆ. ಕೂಲಿ ಅರಸಿ ಕೇರಳಕ್ಕೆ ಹೋಗ್ತಾರೆ ಅನೇಕ ಚಾಮರಾಜನಗರದ ಮತ್ತು ಗುಂಡ್ಲುಪೇಟೆಯ ಜನ. ಈಗಾಗಲೇ ಕೇರಳಕ್ಕೆ ತೆರಳಿರುವಂತಹ ಗುಂಡ್ಲುಪೇಟೆ ತಹಸೀಲ್ದಾರ್ ತಂಡ ಏನಿದೆ ಅಲ್ಲಿ ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ ಜನರಿಗಾಗಿ ಹುಡುಕಾಟವನ್ನು ಕೂಡ ನಡೆಸಲಾಗ್ತಾ ಇದೆ, ಅವರನ್ನು ಸಂಪರ್ಕಿಸಲಾಗ್ತಾ ಇದೆ. ನಿರಾಶ್ರಿತರಾಗಿರುವಂತಹವರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಗುಂಡ್ಲುಪೇಟೆ ತಹಸೀಲ್ದಾರ್.
ವಯನಾಡ್ನಲ್ಲಿ ಈಗ ಭೂಕುಸಿತ ಸಂಭವಿಸಿದೆ, ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಅನೇಕ ಮಂದಿ ಅದರಲ್ಲಿ ಬಲಿಯಾಗಿದ್ದಾರೆ, ರೆಸ್ಕ್ಯೂ ಎಫರ್ಟ್ಸ್ ನಡೀತಾ ಇದೆ, ಜೊತೆಗೆ ಕೆಲವ್ರನ್ನ ಹಾಸ್ಪಿಟಲ್ ಕೂಡ ಅಡ್ಮಿಟ್ ಮಾಡಿದ್ದಾರೆ. ನಾವು ಗಡಿ ಜಿಲ್ಲೆಯಾಗಿ ನಮ್ಮ ಭಾಗದ ಕೆಲವು ಜನರು ಕೂಡ ಉದ್ಯೋಗಕ್ಕಾಗಿ ಅಥವಾ ಟೂರಿಸಂಗೋಸ್ಕರ ಅಥವಾ ಸ್ಟೂಡೆಂಟ್ ಆಗಿ ಅಲ್ಲಿ ಹೋಗಿರುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ವಯನಾಡ್ ಜೊತೆ ಸಂಪರ್ಕ ಮಾಡಿದ್ದೇವೆ. ಅವರು ಕೂಡ ನಿರಂತರವಾಗಿ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅಡಿಷನಲಿ ನಾವು ಒಂದು ಟೀಮ್ ಹೆಡೆಡ್ ಬೈ ತಹಸೀಲ್ದಾರ್ ಗುಂಡ್ಲುಪೇಟ್ ಕೂಡ ಎರಡು ಟೀಮ್ಗಳನ್ನ ನಾವು ವಯನಾಡ್ಗೆ ಕಳಿಸ್ಕೊಟ್ಟಿದ್ದೇವೆ. ಅಲ್ಲಿ ಕೂಡ ರೆಸ್ಕ್ಯೂ ಎಫರ್ಟ್ಸ್ ನಲ್ಲಿ ಏಡ್ ಮಾಡುವಂತದ್ದು, ಮೇನ್ಲಿ ನಮ್ಮ ಜಿಲ್ಲೆಯ ಜನರು ಯಾರು ಸ್ಟ್ರಾಂಡೆಡ್ ಇದ್ದಾರೆ ಅವರು ಮಾಹಿತಿ ಕಲೆಕ್ಟ್ ಮಾಡಿ ನಿಮಗೆ ಮಾಹಿತಿ ಕೊಡೋದಕ್ಕೆ. ಸೊ ಯಾರು ಜನರು ಗಾಬರಿ ಆಗ್ಬೇಕಾಗಿಲ್ಲ. ಜಿಲ್ಲಾಡಳಿತ ಪೂರ್ತಿ ಸಿದ್ಧತೆ ಮಾಡಿಕೊಂಡು ನಿಮ್ಮ ಒಂದು ಪ್ರೀತಿಯ ಮನೆಯವ್ರನ್ನ ಕರ್ಕೊಂಡು ಬರೋದಕ್ಕೆ ನಾವು ಕೂಡ ನಿರಂತರ ಪ್ರಯತ್ನದಲ್ಲಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿದೆ, ವಯನಾಡ್ನಲ್ಲಿ ಈಗ ಭೂಕುಸಿತ ಸಂಭವಿಸಿದೆ, ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಅನೇಕ ಮಂದಿ ಅದರಲ್ಲಿ ಬಲಿಯಾಗಿದ್ದಾರೆ, ರೆಸ್ಕ್ಯೂ ಎಫರ್ಟ್ಸ್ ನಡೀತಾ ಇದೆ, ಜೊತೆಗೆ ಕೆಲವ್ರನ್ನ ಹಾಸ್ಪಿಟಲ್ ಕೂಡ ಅಡ್ಮಿಟ್ ಮಾಡಿದ್ದಾರೆ. ನಾವು ಗಡಿ ಜಿಲ್ಲೆಯಾಗಿ ನಮ್ಮ ಭಾಗದ ಕೆಲವು ಜನರು ಕೂಡ ಉದ್ಯೋಗಕ್ಕಾಗಿ ಅಥವಾ ಟೂರಿಸಂಗೋಸ್ಕರ ಅಥವಾ ಸ್ಟೂಡೆಂಟ್ ಆಗಿ ಅಲ್ಲಿ ಹೋಗಿರುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ವಯನಾಡ್ ಜೊತೆ ಸಂಪರ್ಕ ಮಾಡಿದ್ದೇವೆ. ಅವರು ಕೂಡ ನಿರಂತರವಾಗಿ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅಡಿಷನಲಿ ನಾವು ಒಂದು ಟೀಮ್ ಹೆಡೆಡ್ ಬೈ ತಹಸೀಲ್ದಾರ್ ಗುಂಡ್ಲುಪೇಟ್ ಕೂಡ ಎರಡು ಟೀಮ್ಗಳನ್ನ ನಾವು ವಯನಾಡ್ಗೆ ಕಳಿಸ್ಕೊಟ್ಟಿದ್ದೇವೆ. ಅಲ್ಲಿ ಕೂಡ ರೆಸ್ಕ್ಯೂ ಎಫರ್ಟ್ಸ್ ನಲ್ಲಿ ಏಡ್ ಮಾಡುವಂತದ್ದು, ಮೇನ್ಲಿ ನಮ್ಮ ಜಿಲ್ಲೆಯ ಜನರು ಯಾರು ಸ್ಟ್ರಾಂಡೆಡ್ ಇದ್ದಾರೆ ಅವರು ಮಾಹಿತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.